ದಯವಿಟ್ಟು ಅನ್ವರ್ ಮಾಣಿಪ್ಪಾಡಿಯವರು ಏನು ಹೇಳಿದ್ದಾರೆ, ಅದಕ್ಕೆ ಸ್ಪಷ್ಟೀಕರಣವನ್ನು ಸರಿಯಾಗಿ ಕೊಡಬೇಕಾಗ್ತದೆ ಬಿಜೆಪಿ ಕಾರ್ಯಕರ್ತರಿಗೆ. ನೀವು ಜನರಿಗೆ ನೀವೇನು ಬೀದರಿಂದ ಚಾಮರಾಜನಗರ ಮಾಡ್ತಾ ಇದ್ರಲ್ಲ ಹೋರಾಟ, ಯಾವ ಪುರುಷಾರ್ಥಕ್ಕೆ ಮಾಡ್ತಾ ಇದ್ದೀರಿ? Whom are you trying to fool? ಇವೆಲ್ಲ ಏನು ವಿಡಿಯೋಗಳಿದೆ, ದಾಖಲೆಗಳಿದೆ, ಆಗಲೇ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಇವೆ. ದಯವಿಟ್ಟು ಮಾಧ್ಯಮದವರು ಅದನ್ನ ಮುಂದಿಟ್ಕೊಂಡು ಕೇಳಬೇಕು ವಿಜೇಂದ್ರ ಅವರಿಗೆ, ಕಾಂಗ್ರೆಸ್ ಹಿಟ್ ಆ್ಯಂಡ್ ರನ್ ಮಾಡ್ತಾ ಇದೆಯಾ ಅಥವಾ ಬಿಜೆಪಿ ಅವ್ರು ಹಿಟ್ ಆ್ಯಂಡ್ ರನ್ ಮಾಡ್ತಾ ಇದ್ದಾರೆ? ಸೊ ಆದ್ರಿಂದ ಕೊನೆಯದಾಗಿ ಮತ್ತೊಮ್ಮೆ ಪುನರುಚ್ಚರಿಸ್ತಾ ಇದ್ದೀನಿ, ಬಿಜೆಪಿ ಅವ್ರದ್ದು ಡಬಲ್ ಸ್ಟ್ಯಾಂಡರ್ಡ್ಸ್ ಇದೆ ಇದರಲ್ಲಿ. ವಿಜೇಂದ್ರ ಅವರು ಇವತ್ತು he stands exposed. He himself tried to bribe the then chairman of Minority Commission ಅಂತ ಬಹಳ ಸ್ಪಷ್ಟವಾಗಿ ಅವರೇ ಹೇಳ್ತಾ ಇರೋದು. ಇದಕ್ಕೆ ಅವರು ಸಾರ್ವಜನಿಕರಿಗೆ ಉತ್ತರ ಕೊಡಬೇಕಾಗುತ್ತೆ, ಸುಮ್ಮನೆ ಹಾರಿಕೆ ಉತ್ತರ ಅಲ್ಲ. ಹೇಳಿ, ಅನ್ವರ್ ಮಾಣಿಪ್ಪಾಡಿ ಹೇಳ್ತಾರೆ ಅದು ಸುಳ್ಳು, ಆ ರಿಪೋರ್ಟ್ ತಿರಸ್ಕಾರ ಮಾಡ್ತಾ ಇದ್ರೆ ಹೇಳಿ ನೋಡೋಣ. ಇದಕ್ಕೆಲ್ಲ ಏನಂತೀರಾ ಮತ್ತೆ? And why didn't you take any action? ಆದ್ರಿಂದ ಇದೇನೇ ಇದ್ರೂ ಕೂಡ we will investigate further. But ಆದರೆ ಅವರು ಇದ್ರ ಬಗ್ಗೆ ಸ್ಪಷ್ಟವಾದಂಥ ಉತ್ತರಗಳನ್ನು ಅವರ ಕಾರ್ಯಕರ್ತರಿಗೆ ಮತ್ತು ಜನರಿಗೆ ಕೊಡಬೇಕಾಗ್ತದೆ.